ನೂರ ಎಂಟು ರೋಗಗಳಿಗೆ ಮನೆಮದ್ದು ಈ ಮ್ಯಾಜಿಕ್ ಡ್ರಿಂಕ್ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬಹುದು ಬೆನ್ನು ನೋವು ಸೊಂಟ ನೋವು ಮೂಳೆಗಳು ಕಾಲುಗಳು ಹರಿತ ಎಷ್ಟೇ ನಿಶಕ್ತಿ ಇದ್ದರೂ ಕೂಡ ಈ ಎರಡು ಡ್ರಿಂಕ್ನ ನೀವು ಕುಡಿದುಬಿಟ್ರೆ ಸಾಕು ಈಸಿಯಾಗಿ ಮನೆಯಲ್ಲೇ ನೀವು ಶಕ್ತಿವಂತರಾಗ್ತೀರಾ ಯಾವುದೇ ರೀತಿಯಾದಂಥ ಬೇರೆ ಏನೂ ತೊಗೊಂಡಬೇಕಾಗೋದಿಲ್ಲ ಆರೋಗ್ಯವರ್ಧಿನಿ ಅಂತ ಹೇಳಿದರೆ ಸುಳ್ಳಾಗೋದಿಲ್ಲ ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಹುರುಳಿಕನ್ನ ತೊಗೊಂಡಿದ್ದೀನಿ ಹಾಗೆ ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಆಳ್ವಿನ ತೊಗೊಂಡಿದ್ದೀನಿ ಎಲ್ಲರಿಗೂ ಗೊತ್ತಿರುತ್ತೆ ಆಳ್ವಿ ಅಂದರೆ ಏನಂತೇಳಿ ನೀವು ಬೇಕಾದ್ರೆ ನಿಮಗೆ ವಿಪರೀತ ಹೀಟ್ ಆಗೋ ಹಾಗಿದ್ರೆ ನೀವು ಆಳ್ವಿನ ಸ್ಕಿಪ್ ಮಾಡ್ಕೋಬೋದು ಅಥವಾ ಆ್ಯಡ್ ಮಾಡ್ಕೊಳ್ಳಿ ಆ್ಯಡ್ ಮಾಡ್ಕೊಳೋದ್ರಿಂದ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ ಸ್ನೇಹಿತರೆ ಇದರಲ್ಲಿರುವಂಥ ಹೈ ಪ್ರೋಟೀನ್ ಆಗಿರ್ಬೋದು ಅಥವಾ ನಿಮ್ಮ ಹೆಲ್ತಿಗೆ ನಿಮ್ಮ ಮೂಳೆಗಳಿಗೆ ನಿಮ್ಮ ಬೆನ್ನು ಸೊಂಟನು ಈಗಿನ ಸಮಸ್ಯೆಗಳಂತೂ ಹೆಚ್ಚಾಗ್ತಾ ಇದ್ದಾವೆ ಕೈಕಲ್ಗಳೆಲ್ಲ ನೋಯ್ತಾ ಇದ್ದಾವೆ ಜಲ್ದಿ ಕಾಲುಗಳೆಲ್ಲ ಸವಿತಾ ಇದ್ದಾವೆ ಹಾಗಿದ್ದಾಗ ಈ ಡ್ರಿಂಕ್ನ ನೀವು ಕುಡಿಯೋದ್ರಿಂದ ನಿಮಗೆ ಎಷ್ಟು ಒಳ್ಳೆ ಹೆಲ್ತ್ ಬೆನಿಫಿಟ್ ಇದೆ ಅಂತಂದರೆ ನೀವು ನಂಬೋದಿಲ್ಲ ಅಷ್ಟು ಒಳ್ಳೆ ಹೆಲ್ತ್ ಬೆನಿಫಿಟ್ ಇದೆ ಈಗ ನೋಡಿ ಫಸ್ಟ್ ಹುಳಿಕಾಳು ಮತ್ತು ನಾನು ಆಳ್ವಿ ಎರಡನ್ನೂ ಕೂಡ ನಾನು ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಯಾಕಂದರೆ ಇದು ಒಂದೇ ಟೈಮ್ ನಾವು ಫ್ರೈ ಮಾಡೋದು ಹಾಗಾಗಿ ಇದನ್ನು ನೀವು ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ ನೆಕ್ಸ್ಟ್ ಬಂದುಬಿಟ್ಟು ಇದನ್ನು ನೀವು ಏನಿಲ್ಲ ಅಂತ ಅಂದ್ರೂ ಒನ್ ಟೈಮ್ ಒಂದು ಬೌಲ್ ಆಗೋಷ್ಟು ಮಾಡಿಕೊಂಡ್ರೆ ಇಪ್ಪತ್ತು ದಿನಗಳ ಕಾಲ ಆರಾಮ್ಸೆ ಹೋಗುತ್ತೆ ಅದರಲ್ಲಿ ನಿಮ್ಗೆ ಏನಾದರೂ ಸ್ವಲ್ಪ ಬಾಡಿ ಹೀಟ್ ಇತ್ತು ಅಂತಂದರೆ ನೀವು ಒನ್ ಡೇ ಬಿಟ್ಟು ಒನ್ ಡೇ ಇದನ್ನು ಕುಡಿಬೋದು ಟೆನ್ಷನೇ ಇಲ್ಲ ನೋಡಿ ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕೊತಾ ಇದ್ದೀನಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ೀನಿ ಈಗ ಇದನ್ನು ಒಂದ್ಸತಿ ಹಿಟ್ಟು ಥರ ಮಿಕ್ಸಿಗೆ ಹಾಕೊಳ್ಳೋಣ ನೀವು ಏನಾದರೂ ಕೆ ಜಿ ಕಟ್ಲಿ ಮಾಡ್ಕೊಳ ಹಾಗಿದ್ರೆ ನೀವು ಮನೇಲಿ ಏನು ಮಾಡ್ಕೊಳೋದೇನು ಬೇಕಾಗೋದಿಲ್ಲ ಇಲ್ಲಿ ಗಿರಣಿಗಳಿರ್ತವಲ್ವ ಅಂತಲ್ಲಿ ಹೋಗಿ ಮಾಡ್ಕೊಳ್ಳಿ ಜಸ್ಟ್ ಫ್ರೆಶ್ ಆಗಿ ಅವಾಗೆ ಮಾಡಿಕೊಂಡ್ರು ಕೂಡ ಒಂದು ತಿಂಗಳು ನಿಮಗೆ ಬರೋಬರ್ ಆರಾಮಸೆ ಬರುತ್ತೆ ನೋಡಿ ಇವಾಗ ನಾನು ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ ಈಗ ಇದನ್ನು ಒಂದು ಕಂಟೇನರಲ್ಲಿ ಹಾಕಿ ಇಟ್ಕೊಂಬಿಡಿ ಸೊ ಈ ರೀತಿ ಏರ್ ಟೈಟ್ ಇರುವಂಥ ಕಂಟೇನರಲ್ಲಿ ಹಾಕಿಟ್ಕೊಳೋದ್ರಿಂದ ನಿಮಗೆ ತಿಂಗಳ ಸ್ಟೋರ್ ಮಾಡೋಕೆ ಸುಲಭವಾಗುತ್ತೆ ಹಾಗೆ ಇದನ್ನು ನೀವು ಮತ್ತೆ ಪದೇ ಪದೇ ಮಾಡ್ಕೊಳೋದು ಬೇಕಾಗೋದಿಲ್ಲ ಒಂದೇ ಬೌಲಿಂದ ನೋಡಿರಿ ಎಷ್ಟಾಗಿದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕೂಡ ಇದರಲ್ಲಿ ಏನೇನೆಲ್ಲ ಬೆನಿಫಿಟ್ ಇದೆ ಅಂತ ನಿಮಗೆ ಮೊದಲೇ ಹೇಳಿಬಿಡ್ತೀನಿ ಹೈ ಪ್ರೋಟೀನ್ ಇದೆ ಆಯಿತಾ ಹೈ ಪ್ರೋಟೀನ್ ಇದನ್ನ ನೀವು ಕುಡಿಯೋದ್ರಿಂದ ನಿಮ್ಮ ಬೆನ್ನು ಸೊಂಟ ನೋವು ಎಷ್ಟೇ ನೋವು ಕೂಡ ಜಲ್ದಿ ಕಮ್ಮಿ ಆಗುತ್ತೆ ಹಾಗೆ ಈ ಮನೆಕಾಲಗಳೆಲ್ಲ ತುಂಬ ಸೌದ್ ಬಿಟ್ಟಿರ್ತವೆ ನೋಡ್ರಿ ಅಂಥವ್ರು ಕೂಡ ಇದನ್ನು ಕುಡಿಬೇಕು ಎಷ್ಟೋ ಮೆಡಿಸಿನ್ಸ್ನ ತಗೊಳ್ಳೋದು ನಿಮಗೆ ಉಳಿಯುತ್ತೆ ಬಿ ಪಿ ಶುಗರ್ ಥೈರಾಯ್ಡ್ ಆಗಿರಬಹುದು ಜಾಯಿಂಟ್ಸ್ ಪೇನ್ ಆಗಿರೋರು ಪ್ರತಿಯೊಬ್ರು ಕೂಡ ತಗೋಬಹುದು ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾಗೋವರೆಗೂ ಎಲ್ಲರೂ ತಗೋಬಹುದು ಇದನ್ನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ಫಸ್ಟಿಗೆ ನೀವು ಪುಡಿ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದಂತ ಎಲ್ಲರಿಗೂ ಗೊತ್ತಾಯಿತು ನೆಕ್ಸ್ಟ್ ಬಂದ್ಬಿಟ್ಟು ಇದಕ್ಕೆ ನಾನಿಲ್ಲಿ ಇಲ್ಲಿ ಬೆಲ್ಲನ ತೊಗೊತಾ ಇದ್ದೀನಿ ಬೆಲ್ಲದ ಪುಡಿ ಏನಿದೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲದ ಪುಡಿನ ತಗೊಂಡಿದ್ದೀನಿ ಎರಡು ಟೇಬಲ್ ಸ್ಪೂನಿಗೆ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ನಾವು ಮಾಡಿಟ್ಕೊಂಡಿರುವಂಥ ಹುರುಳಿಕಾಳು ಮತ್ತು ಆಳ್ವಿ ಇವೆರಡನ್ನು ಕೂಡ ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು ಇದಕ್ಕೆ ಬರೋಬ್ಬರು ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ ಇಷ್ಟೇ ಕರೆಕ್ಟಾಗಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕಬೇಕು ಚೆನ್ನಾಗಿ ಇದನ್ನು ಕುದಿಸ್ಬೇಕು ಸಣ್ಣ ಮಕ್ಕಳಿಗೆ ಏನಾದರೂ ಕೊಡೋ ಹಾಗಿದ್ರೆ ಐದು ವರ್ಷದ ಮಕ್ಕಳಿಗೆ ಏನಾದರೂ ಕೊಡೋ ಹಾಗಿದ್ರೆ ಅರ್ಧ ಟೇಬಲ್ ಸ್ಪೂನ್ ಹಾಕಿ ನೀರು ಸ್ವಲ್ಪ ಹಾಕಿದ್ರು ಪರವಾಗಿಲ್ಲ ಜಾಸ್ತಿ ಆದರೂ ಪರವಾಗಿಲ್ಲ ಸ್ವಲ್ಪ ಮೇಲೆ ಕೆಳಗೆ ಆಗುತ್ತೆ ಸ್ವಲ್ಪ ಸ್ವೀಟ್ನ ಜಾಸ್ತಿ ಹಾಕಿ ಮಕ್ಕಳು ಇಷ್ಟಪಟ್ಟು ಕುಡಿತಾರೆ ಅದೇನಾದರೂ ಸ್ವಲ್ಪ ದೊಡ್ಡವರಿಗೆ ಕೊಡೋ ಹಾಗಿದ್ರೆ ಒಂದು ಟೇಬಲ್ ಸ್ಪೂನ್ ಅಥವಾ ಒಂದುವರೆ ಟೇಬಲ್ ಸ್ಪೂನ್ ತುಂಬಿ ತುಂಬಿ ಕೊಡಿ ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆ ಒಳ್ಳೆ ಬೆನಿಫಿಟ್ ಇದು ಹಾಗೆ ಇದನ್ನು ಸ್ಪೆಷಲಿ ಪೋಸ್ಟ್ ಪ್ರೆಗ್ನೆನ್ಸಿ ಬಾಣಂತಿಯರಿಗೆಲ್ಲ ಕೊಡ್ಬೋದು ಇದನ್ನು ಈಸಿಯಾಗಿ ಮಾಡ್ಕೋಬೋದು ಇದರಿಂದ ಏನಾಗುತ್ತೆ ಅಂದರೆ ಬಾಣಂತಿಯರಿಗೆ ಈ ಮೂಳೆಗಳಲ್ಲೆಲ್ಲ ಸಿಜ್ರಿನಾದಾಗೆಲ್ಲ ಇಂಜೆಕ್ಷನ್ ಕೊಟ್ಟಿರ್ತಾರೆ ಹಿಂದ ಬೆಣ್ಣಿನ ಅನ್ನೋದಕ್ಕೆ ಅದು ಕೂಡ ಗಟ್ಟಿಯಾಗುತ್ತೆ ಅಷ್ಟೇ ಅಲ್ಲದೆ ಮತ್ತು ಸಣ್ಣ ಮಕ್ಕಳಿಗೂ ಬಾಣಂತಿಯರಿಗೆಲ್ಲ ಹಾಲು ಚೆನ್ನಾಗಾಗುತ್ತೆ ಸೊ ಹಾಗಾಗಿ ಇದನ್ನು ನೀವು ಕಂಪಲ್ಸರಿ ಬಾಣಂತಿಯರಿಗೆ ಕೊಡಿ ಇದನ್ನು ನೀವು ಹೀಟ್ ತುಂಬ ಇದೆ ಅನ್ನೋ ಹಾಗಿದ್ರೆ ನಾನು ನಿಮಗೆ ಮೊದಲು ಹೇಳಿರುವಾಗೆ ಒಂದು ದಿನ ಬಿಟ್ಟು ಒಂದು ದಿನ ಇದನ್ನು ನೀವು ಕಂಪಲ್ಸರಿ ಕೊಡ್ತಾ ಬನ್ನಿ ಇದಕ್ಕೆ ಟೈಮಿಂಗ್ ಅಂತ ಏನೂ ಇಲ್ಲ ನೀವು ಯಾವ ಹಾಗಾದರೂ ಕುಡಿಬಹುದು ಬೆಳಗ್ಗೆ ಖಾಲಿ ಹೊಟ್ಟೆಲಾದರೂ ಕುಡಿಬೋದು ಮಧ್ಯಾಹ್ನ ಆದರೂ ಕುಡಿಬಹುದು ರಾತ್ರಿ ಆದರೂ ಕುಡಿಬೋದು ಈಗ ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ ಈಗ ಇದರಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಸತಿ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ನಮ್ಮ ಈ ಒಂದು ಜಾಯಿಂಟ್ಸ್ ಪೇನ್ ಆಗಿರ್ಬೋದು ಹೇಳಿದ್ನಲ್ವ ಮೊನಕಾಲು ಕೈ ಕಾಲು ನೋವು ಕೈ ಸೆಲಿತಾ ಕಾಲು ಸೆಳೆತಾ ಯಾವುದೇ ಇರ್ಬೋದು ಎಲ್ಲ ಕೂಡ ಮಾಯವಾಗಿಬಿಡುತ್ತೆ ನೋಡಿ ಎಷ್ಟು ಸುಲಭವಾಗಿ ಮಾಡ್ಕೋಬೋದು ಅಂತ ನೋಡಿದರೆ ಆರೋಗ್ಯ ವರ್ಧಿನಿ ಸ್ನೇಹಿತರೆ ಇದು ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು ಅಂದ್ರೇ ಆರೋಗ್ಯಕ್ಕೆ ಒಳ್ಳೆಯದು ಹಾಗಾಗಿ ಇದನ್ನು ನೀವು ಮರಿಲಾರದೆ ಮಾಡ್ಕೊಳ್ಳಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ನೂರು ವರ್ಷ ನೀವು ಗಟ್ಟಿ ಮುಟ್ಟಾಗಿರಬೇಕೆಂದ್ರೆ ಹುರುಳಿಕಾಳಿನ ಈ ಒಂದು ರೆಸಿಪಿನ ನೀವು ಡೆಫಿನೆಟ್ಲಿ ಟ್ರೈ ಮಾಡಲೇಬೇಕು ಆರೋಗ್ಯವಾಗಿ ಇರಲೇಬೇಕು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಇನ್ನೂ ಹೆಚ್ಚು ಇದೇ ಥರ ನಿಮ್ಗೆ ಏನಾದರೂ ವೀಡಿಯೋಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ ನಾನು ಇನ್ನೂ ಹೊಸ ಹೊಸ ವೀಡಿಯೋಸ್ಗಳನ್ನು ತರ್ತೀನಿ ಮಕ್ಕಳಿಗಾಗಿ ಇಮ್ಯುನಿಟಿ ಬೂಸ್ಟರ್ ನೆಕ್ಸ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ